Davanagere ನಗರದ ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಫ್ಲೆಕ್ಸ್ ವಿಚಾರವಾಗಿ ನಡೆದ ಗಲಾಟೆಯಲ್ಲಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮತ್ತು ದೌರ್ಜನ್ಯ ಖಂಡಿಸಿ ದಾವಣಗೆರೆ ನಗರದ ಬಂಬೂ ಬಜಾರ್ನಲ್ಲಿರುವ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಸಮೀಪ BJP ವತಿಯಿಂದ ಸುರಕ್ಷತಾ ಹಿಂದೂ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೂ ಮುನ್ನ ರಕ್ಷಣಾ ಇಲಾಖೆಯವರು ಪೋಸ್ಟರ್ಗಳನ್ನು ಕಸಿದುಕೊಂಡರು ಎಂಬ ಕಾರಣಕ್ಕೆ ಭಾನುವಾರ ಸಂಜೆ 5 ಗಂಟೆಗೆ ಮಾಜಿ ಸಚಿವ mp Renukacharya ಸೇರಿದಂತೆ ಮುಖಂಡರು ಮತ್ತು ಪೊಲೀಸರ ನಡುವೆ ವಾಗ್ವಾದ ನಡೆಯಿತು.
ಕರೆಸ್ತೀನಿ ಅಂತ ಹೇಳತ್ತೀನಲ್ಲ ಸರ್, ನಾನು ಅನು ಕರೆಸ್ತೀನಿ, ಅದನ್ನು ಇದು ಮಾಡ್ತೀನಿ.
ಅವನು ಕ್ಷಮೆ ಕೇಳ್ಬೇಕು, ಅವನು ಕ್ಷಮೆ ಕೇಳ್ಬೇಕು.
ಯಾರ್ದಾರ ಇದು ಯಾರ್ದಾರ ಯಾರ್ದಾರ ಅನು
ಅವನು ಹೆಂಗ್ ಮುಟ್ಟಿದ ಅವನು? ಕರ್ಸಿಲ್ಲ ಅವನು ಯಾರು ಅವನು? ಅಲ್ಲ, ಪ್ರಚೋದನೆ ಇತ್ತ ರೀ? ಒಂದ್ ನಿಮಿಷ, ಮತ್ತೆ ಹೆಂಗ್ ಇಸ್ಕೊಂಡ್ರಿ ಮತ್ತೆ? ರೀ, ಈ ತರ್ಸಿ ಯಾವ ಯಾವ ಈಗ ತರ್ಸ್ರಿ, ಈಗ ಈ ತರ್ಸಿ.
ನಾನೇ ಚಾರ್ಜ್ ಇದ್ದೀನಿ ಸರ್.
ಅಲ್ಲ ಆಯ್ತು, ತರ್ಸ್ರಿ.
ಹೇಳಿದ್ರೆ ಮುಗಿತ್, ನಾ ಹೇಳಿದ್ ತರ್ತೀನಿ.
ಈ ಫಸ್ಟ್ ತರ್ಸ್ರಿ ಈಗ. ಈ ತರ್ಸ್ರಿ, ಈ ಸುಮ್ಮನೆ ಗೊಂದಲಾಗುತ್ತೆ ನೋಡು.
ಹೇಳಿ ಸರ್.
ಈ ತರ್ಸ್ರಿ ಈಗ.
ತರಾಕತ್ತಾರ ಸರ್.
ಅಲ್ಲ ತಡಿಯೋ, ಹಂಗೆಲ್ಲ ಅಲ್ಲಿ ಏನು ಪ್ರಚೋದನೆ ಇಲ್ಲ. ಪ್ರಚೋದನಕಾರಿ ಇದ್ರೆ ಬಿಡಪ್ಪ ಅನ್ಬೋದು. ಏನಿಲ್ಲ
ಅಣ್ಣ, ಪ್ಲೇ ಕಾರ್ಡ್ ಸರ್ ಅಣ್ಣ, ಅಷ್ಟೇ ಅಣ್ಣ. ಇದು ಕಾರ್ಯಕ್ರಮದ ಬಗ್ಗೆ ಅದೊಂದು ತಗೊಂಡೋಗ್ಯಾರ ಯಾರೋ ಖಾದರ್ ಅಂತ police.
ರೀ, ಒಂದ್ ನಿಮಿಷ, ಈ ತರ್ಸ್ರಿ ಈಗ. ಆಯ್ತು, ತರ್ಸ್ರಿ ಈಗ. ಈ ಫಸ್ಟ್ ತರ್ಸಿ.
5 ನಿಮಿಷ.
ಅಲ್ಲ ತರ್ಸಿ, ನಾವ್ ರೆಡಿ ಆಗ್ತೀವಿ.
ತರ್ತೀನಿ ಸರ್, ನನ್ನ ಗಮನಕ್ಕೆ ಬಂತು, ನಾನು
ಅಲ್ಲ ಆಯ್ತು, ಈಗ ತರ್ಸಿ, ಇಮಿಡಿಯೇಟ್ ತರ್ಸಿ ಈಗ. ಅಲ್ಲ ಈ ತರ್ಸ್ರಿ ಈಗ, ಬೇಗ ತರ್ಸಿ.
ಜವಾಬ್ದಾರಿ ಸರ್.
ಈ ತರ್ಸಿ ಈಗ.
ನಾನು ಈ ಚಾರ್ಜ್ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಸರ್.
ರೀ ಒಂದ್ ನಿಮಿಷ, ರೀ ಒಂದ್ ನಿಮಿಷ, ರೀ ಲಕ್ಷ್ಮಣ ನಾಯ್ಕ್ರೆ, ಆಯ್ತು, ನಾವು ಹೇಳ್ತಿಲ್ಲ ಕಾರ್ಯಕ್ರಮ ತರ್ಸಕ್ಕೆ.
ತರ್ತೀನಿ ಅಂತ ಹೇಳಿದ್ದೀನಿ ಸರ್.
ಈ ತರ್ಸ್ರಿ ಈಗ, ಅದೇ ತರ್ಸ್ರಿ ಈಗ.
ನಾವು ಹುಡ್ರಿಗೆಲ್ಲ ಹೇಳಿನಿ ಸರ್, ಮಾತಾಡಿದ್ದೀನಿ, ಬರ್ತಾ ಇದೆ ಸರ್,
ಇಷ್ಟೊತ್ತಿಗೆ ಚರ್ಚೆನೇ ಬೇಡಲ್ಲ, ತರ್ಸಿರಿ.
ಬರ್ತಾ ಇದೆ.
ಅಲ್ರಿ DSP, ಇದು ಜಾಸ್ತಿ ಆಯ್ತು. ಈ ಪ್ಲೇ ಕಾರ್ಡ್ ಪ್ರಚೋದನಕಾರಿ ಅಂತ ಯಾರಿಗಾರ ಬೈತಾರ? ಅದನ್ನ ಕಸ್ಕೊಂಡು ಹೋಗ್ತಾರಲ್ರಿ police.
ಅಲ್ಲ, ಹೇಳೇನಿ ಸರ್, ಸರ್ ನನ್ನ ಗಮನಕ್ಕೆ ಬಂದಿದೆ, ನಾನು ಹೇಳೇನಿ, ನಾನು ತರ್ತೇನೆ.
ಅಲ್ಲ ಆಯ್ತು, ಹೆಂಗ್ ಕಸ್ಕೊಂಡು ಹೋದ್ರು? ಆರ್ರಿ, ನಾನು ಹೇಳುದು ಆಯ್ತು. ನೀವು ಏ ಅಣ್ಣ ತಡಿಯಪ್ಪ ಒಂದ್ ನಿಮಿಷ,
ತಡಿ ಒಂದ್ ನಿಮಿಷ ಅವ್ರು ಮಾತಾಡ್ತಾ ಮಾತಾಡ್ತಾರೆ.
ತಡಿ ಒಂದ್ ನಿಮಿಷ, ಸುಮ್ಮನೆ. ಇಲ್ಲಿ ಶಾಂತ ರೀತಿಯಿಂದ ನಮ್ಮ ಹಿಂದೂಗಳಿಗೆ ಅನ್ಯಾಯ ಆದಾಗ ಪ್ರತಿಭಟಿಸೋದು ನಮ್ಮ ಕರ್ತವ್ಯ.
ಎಸ್
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ದೇಶ ಭಾರತ ದೇಶದಲ್ಲಿ ನಾವು ಹುಟ್ಟಿ ನಮ್ಮ ಮಣ್ಣು ಭೂಮಿಲಿ ಯಾವನ I love Mohammed ಅಂತ ಹಾಕಿದಾಗ ಅದನ್ನ ಇಷ್ಟು ಮಟ್ಟಿಗೆ ಗಲಾಟೆ ಆದಾಗ ಇಷ್ಟು ಹಿಂದೂ ಸಂಘಟನೆ ಸೇರ್ತಾ ಇದೀವಿ. ಆಯ್ತಾ? ಪ್ರಚೋದನಕಾರಿ ಇದ್ರೆ ಅದು ಕಸ್ಕೊಳ್ಳಿ, ಸುಖ ಸುಮ್ಕೆ ಆಯ್ತು. ಎಲ್ಲವಕ್ಕೂ ಮೇಲಾಕ್ಷ ತರಬೇಕು, ಸರಿಯಲ್ಲ. ಈ ರೀತಿ police ಫಸ್ಟ್ ಇಮಿಡಿಯೇಟ್ ತರ್ಸಿ.
ಸರ್, ನಾ ಹೇಳಿನಲ್ಲ, 5 ನಿಮಿಷ ಟೈಮ್ ಕೊಡಿ, ನಾನು ಯಾರು ಇದಾರೆ ಕಂಡು ಹಿಡಿದು ನಿಮ್ಮ ಕೈದೇ ತಂದು ಕೊಡ್ತೀನಿ.